ರೀ ಏನು ಅಂದ್ರೆ, ರೀ ಏನು ಅಂದ್ರೆ ನನ್ ಮೂರ್ ಮಕ್ಳುನು ನನಗ್ ಕೊಟ್ಬಿಡ್ರಿ ರೀ, ನನ್ ಮೂರ್ ಮಕ್ಳುನು ನನಗ್ ಕೊಟ್ಬಿಡ್ರಿ. ಕೂಲಿ ಮಾಡಕ್ ಆಗ್ಲಿಲ್ಲ ಅಂದ್ರು ಜಾಲಿ ಮಾಡ್ಕೊಂಡಾದ್ರು ನನ್ ಮಕ್ಳನ್ನ ಸಾಕ್ತೀನಿ ರೀ. ರೀ ನನ್ಗೆ ನೀವು ಬೇಡ ಅಂದ್ರೆ, ನನ್ಗೆ ನೀವು ಬೇಡ ಅಂದ್ರೆ, ನನ್ಗೆ ನನ್ ಮಕ್ಳು ಬೇಕು ಅಂದ್ರೆ, ನನ್ಗೆ ನನ್ ಮಕ್ಳು ಬೇಕು ಅಂದ್ರೆ, ನನ್ ಮಕ್ಳು ನನ್ ಮೂರ್ ಮಕ್ಳುನು ನನಗ್ ಕೊಟ್ಬಿಡ್ರಿ. ಕೆಲ್ಸ ಮಾಡಕ್ ಆಗ್ದಿದ್ರು ರೀಲ್ಸ್ ಮಾಡ್ಕೊಂಡಾದ್ರು ಸಾಕ್ಬಿಡ್ತೀನಿ ರೀ. ರೀ ಕೆಲ್ಸ ಮಾಡಕ್ ಆಗ್ದಿದ್ರು ರೀಲ್ಸ್ ಮಾಡ್ಕೊಂಡಾದ್ರು ಸಾಕ್ಬಿಡ್ತೀನಿ ರೀ. ರೀ ಏನು ಅಂದ್ರೆ ನನ್ ಮೂರ್ ಮಕ್ಳು ನನಗ್ ಕೊಟ್ಬಿಡ್ರಿ, ನನಗ್ ಬೇಕು ರೀ ನನ್ ಮಕ್ಳು ರೀ. ಏನು ಅಂದ್ರೆ ನನ್ ಮೂರ್ ಮಕ್ಳು ನನಗ್ ಕೊಟ್ಬಿಡ್ರಿ ರೀ, ಕೊಟ್ಬಿಡ್ರಿ. ನನ್ ಮೂರ್ ಮಕ್ಳು ನನಗ್ ಬೇಕು ರೀ, ಬೇಕು ರೀ, ಬೇಕು ರೀ.